ಸನ್ಮಾನ್ಯ ಶ್ರೀ BY Vijayendra ಅವರ ಒಂದು ಆದೇಶ ಹಾಗೂ ನಮ್ಮ OBC ಮೋರ್ಚಾದ ರಾಜ್ಯಾಧ್ಯಕ್ಷರು ಮತ್ತು ರೈತ ಮೋರ್ಚಾದ ರಾಜ್ಯಾಧ್ಯಕ್ಷರ ಒಂದು ಕರೆಯ ಮೇರೆಗೆ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಂಥ, ಇದೀಗ ನಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಈಶ್ವರ್ ಸಿಂಗ್ಜಿ ಅವರೇ, ನಮ್ಮ ನಿಕಟ ಪೂರ್ವ ಅಧ್ಯಕ್ಷರಾದ ಶಿವಾನಂದ ಮಂಠಾಳ್ಕರ್ ಅವರೇ, ನಮ್ಮ OBC ಮೋರ್ಚಾದ ರಾಜ್ಯದ ಕಾರ್ಯದರ್ಶಿಗಳು ಹಾಗೂ ಯಾದಗಿರಿಯಿಂದ ಆಗಮಿಸಿರುವಂಥ ವೀರಣ್ಣನವರೇ, ನಮ್ಮ OBC ಮೋರ್ಚಾದ ಅಧ್ಯಕ್ಷರಾದ ಅರವಿಂದ್ ಮುತ್ಯಾರವರೇ, OBC ಮೋರ್ಚಾದ ರೈತ ಮೋರ್ಚಾದ ಅಧ್ಯಕ್ಷರಾದ ನಮ್ಮ ಶಿವರಾಜ್ ಅಲ್ಮಾಜೆ ಅವರೇ, ನಗರ ಘಟಕದ ಅಧ್ಯಕ್ಷರಾದ ಶಶಿ ಹೊಸಳ್ಳಿ ಅವರೇ, ಗ್ರಾಮಾಂತರ ಅಧ್ಯಕ್ಷರಾದ ದೀಪಕ್ ಗಾಯಕ್ವಾಡ್ ಅವರೇ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಪೀರಪ್ಪನವರೇ, ಮಾಧವ್ ಹೊಸೂರೆ ಅವರೇ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ಪದಾಧಿಕಾರಿಗಳೇ, ಮೋರ್ಚಾಗಳ ಎಲ್ಲ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ಈಗಾಗಲೇ ಈಶ್ವರ್ ಸಿಂಗ್ ಅವರು ಹೇಳಿದಂಗ ಅಹಿಂದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯನವರ ಸರ್ಕಾರ ದಿವಾಳಿಯಾಗಿದೆ. ಇವತ್ತು ರಾಜ್ಯ ಸರ್ಕಾರದ ಬಜೆಟ್ನ 35% ಅಂದರೆ 1,08,000 ಕೋಟಿ ಈಗಾಗಲೇ ಸಾಲ ಮಾಡಿದೆ ಈ ಸರ್ಕಾರ. ಈ ವರ್ಷದಲ್ಲಿ, ಪ್ರಸಕ್ತ ವರ್ಷದಲ್ಲಿ 1,08,000 ಕೋಟಿ ರೂಪಾಯಿ ಸಾಲ ಮಾಡಿದೆ. ಸಾಲ ಮಾಡಿದ್ದು ಎತಕ್ಕಾಗಿ ಅಂದರೆ ಅವ್ರು ಹೇಳಿರುವಂಥ ಪುಕ್ಕಟ್ಟೆ ಗ್ಯಾರಂಟಿಗಳಿಗೋಸ್ಕರ. ಇವತ್ತು ಮಹಿಳೆಯರಿಗಾಗಿ ಬಸ್ ಫ್ರೀ ಮಾಡಿದ್ದಾರೆ, ಅದರ ಅನೇಕ ಕಡೆ ಬಸ್ಗಳು ಸಿಗ್ತಾ ಇಲ್ಲ. ಒಂದು ಕಡೆ ಇವತ್ತು KSRTC ಕೊಡಬೇಕಾದಂಥ 1800 ಕೋಟಿ ರೂಪಾಯಿ ಬಾಕಿ ಇವತ್ತು ಸರ್ಕಾರ ಇಟ್ಕೊಂಡಿದೆ. ಇವತ್ತು ಇಡೀ ಏಷ್ಯಾದಲ್ಲಿ ಅತ್ಯಂತ ಒಳ್ಳೆಯ ಒಂದು ಸಾರಿಗೆ ವ್ಯವಸ್ಥೆ ಅಂತೇಳಿ ಹೆಮ್ಮೆ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಂಥ KSRTC ಇವತ್ತು ದಿವಾಳಿ ಅಂಚಿನಲ್ಲಿದೆ. ಬಹುಶಃ ಮುಂದಿನ ವರ್ಷ KSRTC ಬಸ್ಗಳು ಓಡ್ತಾವೋ ಇಲ್ಲ ಗೊತ್ತಿಲ್ಲ. ಆ ಪರಿಸ್ಥಿತಿ ಇವತ್ತು KSRTC ಅಂತ ನಿಲ್ಲಿಸಿದ್ದಾರೆ. ಅಷ್ಟೇ ಮಾಡಲಿಲ್ಲ, ಇವತ್ತು ಹಿಂದುಳಿದ ಅಭಿವೃದ್ಧಿಗಾಗಿ, ಹಿಂದುಳಿದ ಜನಾಂಗದ ಅಭಿವೃದ್ಧಿಗಾಗಿ ಅನೇಕ ನಿಗಮಗಳಿವೆ, 9 ನಿಗಮಗಳಿವೆ. ಮೊದಲನೇದು ಡಿ ದೇವರಾಜ ಅರಸರ ನಿಗಮ, ಮುಂಚೆಯಿಂದ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಒಂದು ನಿಗಮ. ಅದ್ರ ಜೊತೆಯಲ್ಲಿ ಯಡಿಯೂರಪ್ಪನವರು ಮೈಕ್ರೋ ಕಮ್ಯುನಿಟಿಗಳು, ಇವತ್ತ ನಮ್ಮ ಅಗಸರ ಸಮಾಜಕ್ಕಾಗಿ ಮಡಿವಾಳ ಮಾಚಿದೇವರ ನಿಗಮ, ಅಂಬಿಗರ ಚೌಡಯ್ಯನವರ ನಿಗಮನ, ಕಳೆದ ವರ್ಷ ರಚನೆ ಆದಂಥ ನಮ್ಮ ಮರಾಠ ಸಮಾಜದ ನಿಗಮ, ಒಕ್ಕಲಿಗ ಸಮಾಜದ ನಿಗಮ, ಮರಾಠ ಸಮಾಜಕ್ಕಂತೂ ನಮ್ಮ ಜಿಲ್ಲೆಯವರೇ ಮಾರುತಿರಾವ್ ಮುಳೆ ಅವರು ಅಧ್ಯಕ್ಷರಾಗಿದ್ದರು, ಅಲೆಮಾರಿ ಜನಾಂಗದ ನಿಗಮ, ಈ ರೀತಿ 9 ನಿಗಮಗಳಿಗೆ ನಮ್ಮ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಒಂದು ವರ್ಷಕ್ಕೆ 546 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದರು. ಆ ಹಣ ಜನರಿಗೆ ವಿವಿಧ ಯೋಜನೆಗಳು, ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ವಿದ್ಯಾರ್ಥಿಗಳ ವೇತನ ಇರ್ಬೋದು, ಅವರಿಗೆ ಬೇಕಾಗುವಂಥ ಪರಿಕರಗಳನ್ನು ತೊಗೊಳ್ಳಿಕ್ಕಿರುವಂಥ ಯೋಜನೆಗಳಿರ್ಬೋದು, ಈ ರೀತಿ ಕರಕುಶಲ ಉದ್ಯಮಿಗಳಿಗೆ ಅವರ ಯೋಜನೆಗಳನ್ನು ಮುಖಾಂತರ ಅವರ ಕುಟುಂಬಕ್ಕೆ ಅವರು ಅಭಿವೃದ್ಧಿಗೆ ಪೂರಕವಾಗುವ ಬ್ಯಾಂಕ್ನವರು ನಿನ್ನೆಯಿಂದ ರೈತರಿಗೆ ಹಣ ಕೊಡ್ತಾ ಇದ್ದಾರೆ. ಅಡ್ವಾನ್ಸ್ ಅಂತ 2,300 ರೂಪಾಯಿ ಹಾಕ್ತಾ ಇದ್ದಾರೆ. ಇಲ್ಲಿವರೆಗೆ ಬೆಲೆ ನಿಗದಿಯಾಗಿಲ್ಲ. ಇವತ್ತು ಒಂದು ಸಲ ಅವ್ರಿಗೆ ಅಡ್ವಾನ್ಸ್ 2,300 ಹಾಕಿದ್ರು ಅಂದ್ರೆ ಕೊನೆಯವರೆಗೆ ಇದೇ ರೇಟ್ ಇಟ್ಬಿಡ್ತಾರೆ ಅವರು. ಅಂದ್ರೆ ರೈತ ಪ್ರತಿ ವರ್ಷ ಅವ್ರು ಮಾಡುವಂಥ ವೆಚ್ಚ, ಆ ಬೆಳೆ ಬೆಳಿಲಿಕ್ಕೆ, ಕಬ್ಬು ಬೆಳಿಲಿಕ್ಕೆ ಮಾಡುವಂಥ ವೆಚ್ಚ ಪ್ರತಿ ವರ್ಷ ಹೆಚ್ಚಾಗ್ತಾ ಇದೆ, ಅದರ ದರ ಮಾತ್ರ ಕಡಿಮೆ ಆಗ್ತಾ ಇದೆ. ಕಳೆದ ವರ್ಷ 2600 ಇದ್ದಿದ್ದು ಇವತ್ತು ಸರ್ಕಾರದ ತಪ್ಪು ನೀತಿಗಳಿಂದಾಗಿ ಇವತ್ತು ಕಾರ್ಖಾನೆಯವರು 2300 ರೂಪಾಯಿ ಮಾಡಿದ್ದಾರೆ. ಇವತ್ತೆಲ್ಲ ಕಾರ್ಖಾನೆಗಳು ಕಾಂಗ್ರೆಸ್ನವ್ರ ಕೈಯಲ್ಲಿವೆ, ಅವ್ರ ಕೈಗೊಂಬೆ ಕೆಲಸ ಮಾಡ್ತಾ ಇವೆ. ಇವತ್ತು ರಾಜ್ಯ ಸರ್ಕಾರ ದರ ನಿಗದಿ ಮಾಡ್ತಾ ಇಲ್ಲ. ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಡಳಿತ ದರ ನಿಗದಿ ಮಾಡಬೇಕಾಗಿತ್ತು ಇಲ್ಲಿಯವರೆಗೆ, ಆದರೆ ದರ ನಿಗದಿ ಮಾಡಿಲ್ಲ. ಈ ಎರಡು ವಿಷಯಗಳನ್ನ ಇಟ್ಕೊಂಡು ಇವತ್ತು ರೈತ ವಿರೋಧಿ ಒಂದು ಸರ್ಕಾರದ ವಿರುದ್ಧ ಆ ತೊಗರಿಗೆ ಒಂದು ರೈತರಿಗೆ ಯಾವ ರೈತನ ತೊಗರಿ ಗೊಡ್ಡು ಹೋಗಿದೆಯೋ ಆ ತೊಗರಿಗೆ ಅವ್ರಿಗೆ ಪರಿಹಾರ ಕೊಡಬೇಕು. ಜೊತೆಯಲ್ಲಿ ಆದಷ್ಟು ಶೀಘ್ರ ಈ ಕಬ್ಬಿಗೆ ಕಳೆದ ವರ್ಷ 2600 ರೂಪಾಯಿ ಇತ್ತು, ಈ ಸಲ ಕನಿಷ್ಠ 3000 ರೂಪಾಯಿ ರೈತನಿಗೆ ಕೊಡಬೇಕು ಅನ್ನುವಂಥ ಒತ್ತಾಯದೊಂದಿಗೆ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಜೊತೆಯಲ್ಲಿ ಇವೇನು ಹಿಂದುಳಿದ ವರ್ಗದ ನಿಗಮಗಳಿವೆ, ಆ ಜನರ ಅಭಿವೃದ್ಧಿಗಾಗಿ ಅವೆಲ್ಲ ಸಿಗದೆ ಯಾರು ಶ್ರೀಮಂತರಿಗೆ ಸಿಗಲ್ಲ. ಇವು ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಆ ವಿದ್ಯಾರ್ಥಿಗಳ ವೇತನ ಇರ್ಬೋದು, ಎಲ್ಲ ಅತ್ಯಂತ ಕಡು ಬಡವ ವಿದ್ಯಾರ್ಥಿಗಳಿಗೆ ಸಿಗುವಂಥದ್ದು. ಆ ಯೋಜನೆಗಳಿಗೆ ಆದಷ್ಟು ಬೇಗ ಹಣ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡಿ ಇವತ್ತು ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಹೋರಾಟ ನಮ್ಮ ಸಾಂಕೇತಿಕ ಹೋರಾಟ ಇದೆ. ಮುಂದಿನ ದಿನಗಳಲ್ಲಿ ಈ ನಮ್ಮ ಬೇಡಿಕೆಗಳನ್ನು ಈಡೇರಿಸಿದಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನು ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗ್ತದೆ. ಈ ಹೋರಾಟದ ಒಂದು ಮೆಮೊರಂಡಮ್ ಅನ್ನು ನಾವು ಅಧಿಕಾರಿಗಳ ಮುಖಾಂತರ ಒಂದು ರೈತ ಮೋರ್ಚಾದ ನಾವು ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಒಂದು ಮನವಿಗಳನ್ನು ಕೊಡ್ತಾ ಇದ್ದೀವಿ. ನಮ್ಮ ಅಧಿಕಾರಿಗಳು ಬಹುಶಃ ಬಂದಿದ್ದಾರಾ ಅಂತ ಅನ್ಕೋತೀನಿ ನಾನು.
ಬಂದು ಹೋದ್ರು. ಗುರುಗಳೇ, ಕರ್ಸ್ರಿ.
ಕರ್ಸ್ರಿ ಅವ್ರಿಗೆ. ಯಾರು?